ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ನಾನು ಇವತ್ತು ಹಸಿ ಕೊಬ್ಬರಿದ ಕಡುಬು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಈಗ ನಾನು ಎರಡು ಬಟ್ಲ ಕೊಬ್ಬರಿನ ತುರಿದಿಟ್ಕೊಂಡೇನಿ ರೀ. ಮತ್ತು ಪುಟಾಣಿ ಹಿಟ್ಟು ಇದನ್ನು ಮಿಕ್ಸಿ ಒಳಗೆ ಪುಡಿ ಮಾಡಿಟ್ಕೊಂಡೇನಿ. ಈ ತೆಂಗಿನ ತುರಿಗೆ ಹಿಡಿಸುವಷ್ಟು ಬೆಲ್ಲನೂ ತೊಗೊಂಡೇನಿ ರೀ ನಾನು. ಈಗ ಈಚೆ ಕಡೆ ನಾನು ಗೋಧಿ ಹಿಟ್ಟು ನಾದಿಟ್ಕೊಂಡೇನಿ ಕಡುಬು ಮಾಡೋಕೆ. ಈಗ ಮಿಕ್ಸಿ ಒಳಗೆ ಹಸಿ ತೆಂಗಿನ ತುರಿ ಮತ್ತು ಬೆಲ್ಲ, ಪುಟಾಣಿ ಹಿಟ್ಟು, ಒಂದೆರಡು ಏಲಕ್ಕಿ ಹಾಕಿ ಇದನ್ನು ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಬೇಕು ನೋಡಿರಿ. ಅಂದ್ರೆ ಕಡುಬಿನೊಳಗೆ ಇದು ಈಗ ಹೂರಣ. ಇದನ್ನು ಈಗ ನಾನು ಪೇಸ್ಟ್ ಮಾಡ್ಕೊಂಬರ್ತೇನೆ. ಈ ಕಡುಬನ್ನ ಎರಡು ರೀತಿ ಒಳಗೆ ಮಾಡ್ಬೋದು ನೋಡಿರಿ. ಈ ತೆಂಗಿನ ತುರಿ ಇದ್ರೊಳಗೆ ಬೆಲ್ಲನೂ ಸೇರಿಸಿ ಒಲೆ ಮ್ಯಾಗಿಟ್ಟು ಸ್ವಲ್ಪ ಪಾಕದೊಳಗೆ ತೆಂಗಿನ ತುರಿ ಮತ್ತು ಬೆಲ್ಲ ಎರಡು ಕುದಿಸಿ ಕಡುಬು ಮಾಡ್ತಾರೆ. ಅದು ರುಚಿಯಾಗಿರ್ತೈತಿ. ಈ ರೀತಿಯೂ ಮಾಡ್ತಾರೆ ಲಘುನ ಮಾಡ್ಕೋಬೇಕು ಅಂದಾಗ. ಈಗ ನೋಡಿರಿ, ನಾನು ರುಬ್ಕೊಂಬಂದಿದ್ದ ಹೂರಣ ಈ ಥರ ಆಗೈತಿ. ಇದೇನಾದರೂ ಸ್ವಲ್ಪ ಮೆತ್ತಗೆ ಅನಿಸಿತ್ತಂದ್ರೆ ಇದಕ್ಕೆ ಇನ್ನೂ ಸ್ವಲ್ಪ ಪುಟಾಣಿ ಹಿಟ್ಟು ನಾವು ಸೇರಿಸ್ಕೊಂಡು ಗಟ್ಟಿ ಮಾಡ್ಕೋಬೋದು. ಈಗ ನೋಡಿರಿ, ನಾನು ಎಲೆ ಲಟ್ಟಿಸೇನಿ ಅಷ್ಟೂ. ಇದಕ್ಕೆ ಈಗ ಹೂರಣ ತುಂಬಿ ಕಡುಬು ಯಾವ ರೀತಿ ಮಾಡ್ತೀವಿ ಆ ರೀತಿ ಕಡುಬು ರೆಡಿ ಮಾಡ್ಕೊಂಡು ಇವನ್ನ ಎಣ್ಣೆ ಒಳಗೆ ಕರಿಬೇಕು ನೋಡಿರಿ. ಈಗ ಅಷ್ಟೂ ಕಡುಬು ನಾನು ರೆಡಿ ಮಾಡ್ಕೊಂಡು ಒಲೆ ಮ್ಯಾಗ ಎಣ್ಣೆ ಕಾಯಕ್ಕಿಟ್ಟೇನಿ. ಎಲ್ಲನೂ ಕಡುಬು ರೆಡಿ ಮಾಡಿಕೊಂಡು ಕರಿತೇನೆ ನಾನು. ಇವನ್ನ ನಮಗೆ ಬೇಕಂದಾಗ ಆಗ ಮಾಡ್ಕೋಬೋದು ನೋಡಿರಿ. ಹಸಿ ಕೊಬ್ಬರಿ ಇದ್ದಾಗ ತಿನ್ನಕ್ಕಂತೂ ಭಾಳ ರುಚಿಯಾಗಿರ್ತಾವೆ. ಎರಡು ಮೂರು ದಿನ ಇಟ್ಟು ತಿನ್ಬೋದು ರೀ ಇದನ್ನು ತುಪ್ಪ ಹಚ್ಕೊಂಡು. ಈಗ ಎಣ್ಣೆ ಕಾದೈತೆ ನೋಡಿರಿ. ಈಗ ನಾವು ಕಡುಬು ಕರಿಯೋಣ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈಗ ಇವನ್ನ ಅಷ್ಟೂ ಕಡುಬು ಕರಿತೇನೆ ನಾನೀಗ. ಇವನ್ನ ನಮ್ಗೆ ಕಡುಬು ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಮಾಡ್ಕೋಬೋದು ನೋಡಿರಿ. ಈಗ ಎಲ್ಲ ಕಡುಬನ್ನು ನಾನು ಅಷ್ಟನ್ನು ಕರದಿಂದ ತೋರಿಸ್ತೇನೆ ನಿಮ್ಗೆ ಯಾವ ರೀತಿ ಆಗ್ಯಾವು ಅಂತ ನೋಡಿರಿ. ಈ ರೀತಿ ಆಗ್ಯಾವು ಕಡುಬು. ಇವು ಎರಡು ಮೂರು ದಿನ ಇಟ್ಟು ತಿನ್ಬೋದು, ಏನೂ ಆಗಿರಂಗಿಲ್ಲ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತಿ ಅನ್ಕೋತೇನೆ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.